ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರ ಭಗವದ್ಗೀತೆಯ ಕುರಿತಾದ ಉಪನ್ಯಾಸಗಳ ಮಾಲಿಕೆಯಲ್ಲಿ ನಮಗೆ ಎಂದಿಗೂ ಸಾವಿಲ್ಲ ಎಂಬ ವಿಷಯದ ಕುರಿತಾದ ಐದನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸದಲ್ಲಿ ಹಿಂದಿನ ಕೆಲವು ಸಂಗತಿಗಳನ್ನು ನೆನಪಿಗೆ ತಂದುಕೊಳ್ಳುವುದು ಒಳ್ಳೆಯದು. ಮನುಷ್ಯನು ಹರ್ಷದಿಂದ ಹಿಗ್ಗಿರುವಾಗ ತನ್ನ ಮನಸ್ಸಿಗೆ ತೋಚಿದಂತೆ ನಡೆಯುವ ಉದ್ರಕ್ತ ಭಾವವು ಅವನಲ್ಲಿ ಕಾಣಿಸಿಕೊಂಡಿರುತ್ತದೆ. ಆದರೆ ಅವನ ಮುನ್ನಡೆಗೆ ದಾಟಲಶಕ್ಯವಾದ ಅಡ್ಡಿ ಯಾವುದಾದರೂ ಬಂದರೆ, ಅವನ ಮನೋರಥಕ್ಕೆ ಭಂಗವಾದರೆ, ವಿಷಾದದಿಂದ ಕುಗ್ಗಿ ಶೋಕದ ಭಾರಕ್ಕೆ ಕುಸಿದು ಕುಳಿತು ಏನೂ ತೋಚದೆ ಸುಮ್ಮನಿರುವ ಭಾವವು ಅವನ ಮನಸ್ಸಿನಲ್ಲಿ ಮನೆ ಮಾಡಿಕೊಳ್ಳುತ್ತದೆ. ಇಂಥ ಹಿಗ್ಗು ಕುಗ್ಗುಗಳ ಏಳು ಬೀಳುಗಳ ಪರಂಪರೆಗೆ ಸಿಕ್ಕಿಬಿದ್ದು ನರಳುತ್ತಿರುವುದೇ ಬಹುಜನರ ಪಾಡು. ಎಷ್ಟು ಜನ್ಮಗಳು ಕಳೆದರೂ ಮನಸ್ಸಿನಲ್ಲಿ ಮಾರ್ಪಾಡಾಗದೆ ಈ ಗಾಳಿಯ ಹೊಡೆತಕ್ಕೂ ಪ್ರವಾಹದ ಸೆಳವಿಗೂ ಸಿಕ್ಕಿ ಕೊಚ್ಚಿಕೊಂಡು ಹೋಗುತ್ತಿರುವುದೇ ಸಾಮಾನ್ಯ ಜನರ ಸ್ವಭಾವ. ಆದರೆ ಕೆಲ ಕೆಲವರಿಗೆ ಈ ಹಿಗ್ಗು ಕುಗ್ಗುಗಳ ನಡುವೆ ಮತ್ತೊಂದು ಮನಸ್ಸಿನ ಭಾವವು ಎದ್ದುಕೊಳ್ಳುತ್ತದೆ. ಇಂಥ ಸಮಯದಲ್ಲಿ ನನ್ನ ನಿಜವಾದ ಕರ್ತವ್ಯವು ಯಾವುದು? ಸುಂಟರ ಗಾಳಿಯ ಹೊಡೆತಕ್ಕೆ ಸಿಕ್ಕಿ ಕಂಡ ಕಡೆಗೆ ಹಾರಾಡಿಕೊಂಡು ಹೋಗುವ ತರಗೆಲೆಯಾಗಿರುವುದು ನನಗೆ ಇಷ್ಟವಿಲ್ಲ. ನನ್ನ ಕರ್ತವ್ಯವನ್ನು ಅರಿತುಕೊಂಡು ನಾನು ಅದನ್ನೇ ಮಾಡಿಬಿಡುವೆನು. ಶತಾಯುವಾಗಲಿ ಗತಾಯುವಾಗಲಿ ಧರ್ಮವೇ ನನಗೆ ಬೇಕು. ಅದನ್ನು ಹೇಳಿಕೊಡುವಾತನೇ ನನಗೆ ಗುರು. ನಾನು ಅಂಥವನ ಶಿಷ್ಯನಾಗಿ, ಅಂದರೆ ಯಾವ ಗುರುವು ನನ್ನನ್ನು ಧರ್ಮ ಮಾರ್ಗದಲ್ಲಿ ನಡೆಸುವನೋ ಅಂಥವನ ಶಿಷ್ಯನಾಗಿ ಅವರ ಸೇವೆಯಿಂದ ಧರ್ಮವನ್ನೇ ತಿಳಿದುಕೊಂಡು ಅದನ್ನೇ ಮಾಡುವೆನು ಎಂಬ ಭಾವವು ಯಾವನ ಮನದಲ್ಲಿ ಮೂಡುವುದೋ ಅವನು ಉಪದೇಶಕ್ಕೆ ಅಧಿಕಾರಿ. ಅಂಥವನಿಗೆ ಜ್ಞಾನಿಗಳು ಅವಶ್ಯವಾಗಿ ನಿಜವನ್ನು ಹೇಳಿಕೊಡುವರು.
ಈ ಮೇಲೆ ಹೇಳಿದ ಮೂರು ಭಾವಗಳು ಅರ್ಜುನನಿಗೆ ಕುರುಕ್ಷೇತ್ರದಲ್ಲಿ ಒಂದಾಗುತ್ತಲೊಂದು ಕಾಣಿಸಿಕೊಂಡವು. ಶ್ರೀಕೃಷ್ಣನೇ, ನಾನು ಧರ್ಮ ಸಮ್ಮೂಢ ಚಿತ್ತನಾಗಿರುವೆನು. ಈ ಸಂದರ್ಭದಲ್ಲಿ ನಾನು ಯುದ್ಧ ಮಾಡಿ ಹಿರಿಯರನ್ನು ಬಂಧು ಬಾಂಧವರನ್ನು ಕೊಂದಾದರೂ ರಾಜ್ಯಭಾರವನ್ನು ಮಾಡುವುದು ಮೇಲೋ, ಅಥವಾ ಕಿರಿದುಂಡರು ಅಂದರೆ ಭಿಕ್ಷೆ ಬೇಡಿ ಉಂಡರೂ ಚಿಂತೆಯಿಲ್ಲ, ಇಂಥ ಹಿಂಸಾಮಯವಾದ ಯುದ್ಧದ ಫಲವಾದ ರಾಜ್ಯ ಭೋಗವು ಬೇಕಿಲ್ಲವೆಂದು ಯುದ್ಧದಿಂದ ಹಿಮ್ಮೆಟ್ಟುವುದು ಮೇಲೋ? ನಿನ್ನನ್ನು ಶರಣು ಹೊಕ್ಕಿರುವ ನನಗೆ ನೀನು ನಿಜವನ್ನು ಉಪದೇಶಿಸಬೇಕು ಎಂದು ಅರ್ಜುನನು ಕೃಷ್ಣನನ್ನು ಕೇಳಿಕೊಳ್ಳುತ್ತಾನೆ. ಅರ್ಜುನನ ಮನಸ್ಥಿತಿಗೆ ಮೂಲವಾಗಿರುವ ಶೋಕ ಮೋಹಗಳನ್ನು ಕಳೆದ ಹೊರತು ಬರಿಯ ಧರ್ಮೋಪದೇಶದಿಂದ ಅವನ ಚಿಂತೆಯ ಭಾರವು ಇಳಿಯುವ ಹಾಗಿಲ್ಲವೆಂದು ಭಗವಂತನು ಮನಗಂಡವನಾಗಿ ಅವನಿಗೆ ಶೋಕ ಮೋಹಾದಿ ದೋಷಗಳನ್ನು ಬುಡಮಟ್ಟ ಕಿತ್ತು ಹಾಕುವ ತತ್ವೋಪದೇಶವನ್ನು ಪ್ರಾರಂಭಿಸಿದನು. ಅರ್ಜುನನು ಕೇಳಿದ್ದು ಬರಿಯ ಧರ್ಮ ವಿಚಾರವನ್ನೇ ಆದರೂ ವಿಧಿ ನಿಷೇಧ ರೂಪವಾದ ಧರ್ಮದ ಉಪದೇಶದಿಂದ ಅರ್ಜುನನ ಮನಸ್ಸು ಸುಧಾರಿಸಿಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಶಾಸ್ತ್ರದಲ್ಲಿ ಹೇಳಿರುವ ಧರ್ಮವನ್ನು ಮಾಡಬೇಕೆಂಬುದು ಅರ್ಜುನನಿಗೆ ತಿಳಿಯದೇ ಇರಲಿಲ್ಲ. ಧರ್ಮಯುದ್ಧವನ್ನು ಮಾಡುವುದೇ ಯುಕ್ತವೆಂದು ಆತನಿಗೆ ನಿಶ್ಚಯವಾಗಿದ್ದರಿಂದಲೇ ಈಗ ಅವನು ರಥವನ್ನೇರಿ ತನ್ನ ಸೈನ್ಯದ ಮುಂಭಾಗಕ್ಕೆ ಬಂದಿದ್ದನು. ಆದರೆ ಸ್ವಜನರನ್ನು ಗುರುಗಳನ್ನು ಕೊಲ್ಲುವುದು ಧರ್ಮವಾದೀತೆ? ಇಂಥ ವರ್ತನೆಯನ್ನು ಬೋಧಿಸುವುದು ಶಾಸ್ತ್ರಾರ್ಥ ಎನಿಸೀತೆ? ಇದು ಈಗ ಅವನ ಮನದಲ್ಲಿ ಒಂದು ಸಂದೇಹವಾಗಿ ಎದ್ದು ನಿಂತಿದೆ. ಆದ್ದರಿಂದ ಅವನು ಕೇಳಿದ ಪ್ರಶ್ನೆಗೆ ವಿಧಿ ನಿಷೇಧಗಳ ಆಧಾರವಾಗಿರುವ ತತ್ವವನ್ನು ತಿಳಿಸಿದಲ್ಲದೆ ಪೂರ್ಣವಾದ ಉತ್ತರವನ್ನು ಕೊಟ್ಟಂತೆ ಆಗುವಂತಿರಲಿಲ್ಲ. ಆದ್ದರಿಂದಲೇ ಶ್ರೀ ಶಂಕರಾಚಾರ್ಯರವರು ಮಿಥ್ಯಾಜ್ಞಾನದಿಂದ ದೊಡ್ಡ ಶೋಕ ಸಾಗರದಲ್ಲಿ ಮುಳುಗಿರುವ ಮಿಥ್ಯಾಜ್ಞಾನದಿಂದ ಶೋಕ ಸಾಗರದಲ್ಲಿ ಮುಳುಗಿರುವ ಅರ್ಜುನನಿಗೆ ಆತ್ಮಜ್ಞಾನದ ಹೊರತು ಬೇರೆ ಯಾವುದು ಉದ್ಧಾರಕವಾಗಲಾರದು ಎಂದರಿತು ಆ ಸಾಗರದಿಂದ ಅರ್ಜುನನನ್ನು ಎತ್ತಬೇಕೆಂದು ಕೃಪೆಯಿಂದ ಭಗವಂತನು ಆತ್ಮಜ್ಞಾನಕ್ಕೆ ಅವತರಣಿಕೆಯನ್ನು ಮಾಡಿರುತ್ತಾನೆ ಎಂದು ತಮ್ಮ ಭಾಷ್ಯದಲ್ಲಿ ಬರೆದಿರುತ್ತಾರೆ.
ತತ್ವಜ್ಞಾನದ ಕಾರ್ಯವೇನೆಂಬುದನ್ನು ನಾವು ಮೊದಲು ತಿಳಿದುಕೊಳ್ಳಬೇಕು. ನಾವುಗಳು ನಮ್ಮಲ್ಲಿ ಇರುವ ಮೋಹವನ್ನು ನಮ್ಮಲ್ಲಿರುವ ಮೋಹದಿಂದ ತತ್ವವನ್ನು ತಪ್ಪಾಗಿ ತಿಳಿದುಕೊಂಡು ಅದರಿಂದ ಬಗೆ ಬಗೆಯ ಶೋಕವನ್ನು ಅನುಭವಿಸುತ್ತಿರುವೆವು. ತೋರ ಮಾಣಿಕವೆಂದು ಪಿಡಿದರೆ ಭೂರಿ ಕೆಂಡವಿದಾಯ್ತು ಎಂಬ ಕವಿಯ ವಾಕ್ಯದಂತೆ ಇದು ಉತ್ತಮವಾದದ್ದು, ನನಗೆ ಬೇಕು ಎಂದು ಅದನ್ನು ಸಂಪಾದಿಸಿಕೊಳ್ಳುವುದಕ್ಕೆ ಹೋಗಿ ಅದರ ಪ್ರಾಪ್ತಿಯಿಂದ ದುಃಖ ಉಂಟಾದಾಗ ಅಯ್ಯೋ ಹೀಗಾಯಿತಲ್ಲ ಎಂದು ಅಳುವೆವು. ಇದು ಕೆಟ್ಟದ್ದೆಂದು ಬಗೆದು ಸರ್ವ ಪ್ರಯತ್ನದಿಂದಲೂ ಅದನ್ನು ತಪ್ಪಿಸಿಕೊಳ್ಳುವುದಕ್ಕೆ ಹವಣಿಸಿ ಕಡೆಯಲ್ಲಿ ಅಯ್ಯೋ ಇದನ್ನು ನಾನಾಗಿಯೇ ಕಳೆದುಕೊಂಡೆನಲ್ಲ ಎಂದು ದುಗುಡದಿಂದ ಬಿಸುಸುಯ್ಯುವೆವು. ಇದೇ ಶೋಕ ಮೋಹಗಳ ಸ್ವರೂಪವು. ಮೋಹದಿಂದ ಮಾಡಿದ್ದಕ್ಕೆಲ್ಲ ಶೋಕವೇ ಫಲವು. ಆದ್ದರಿಂದ ಶೋಕದಿಂದ ಪಾರಾಗುವುದಕ್ಕೆ ಮೋಹವನ್ನು ಕಳೆದುಕೊಳ್ಳುವುದೇ ಉಪಾಯವು. ತತ್ವಜ್ಞಾನವು ಮೋಹವನ್ನು ಕಳೆಯುತ್ತದೆ. ಶಾಸ್ತ್ರವು ಇರುವ ತತ್ವವನ್ನು ತಿಳಿಸಿ ಮೋಹವನ್ನು ನೀಗುತ್ತದೆ. ಶಾಸ್ತ್ರವು ಎಂದಿಗೂ ಕಾರಕವಲ್ಲ. ನಮ್ಮನ್ನು ಹೀಗೆ ಮಾಡೆಂದು ಕೆಲಸಕ್ಕೆ ತಳ್ಳುವುದಿಲ್ಲ. ಮಾಡುವವರು ಯಾವಾಗಲೂ ನಾವೇ. ಶಾಸ್ತ್ರವು ಇದ್ದ ವಿಷಯವನ್ನು ಇದ್ದಂತೆ ತಿಳಿಸುತ್ತದೆ ಅಷ್ಟೇ. ಆದ್ದರಿಂದ ಭಗವಂತನು ಮೊಟ್ಟ ಮೊದಲು ತತ್ವಜ್ಞಾನಿಗಳ ಲಕ್ಷಣವನ್ನು ಅರ್ಜುನನ ಮುಂದೆ ಇಟ್ಟಿರುತ್ತಾನೆ. ಅರ್ಜುನನೇ, ಯಾರಿಗಾಗಿ ಶೋಕಿಸುವ ಅವಶ್ಯವಿಲ್ಲವೋ ಅಂಥವರಿಗಾಗಿ ನೀನು ಶೋಕಿಸುತ್ತಿರುವೆ. ಪಂಡಿತರು, ತತ್ವಜ್ಞಾನಿಗಳು ಹೀಗೆ ಮಾಡುವುದಿಲ್ಲ. ಯಾರು ಇರುವವರಿಗಾಗಿ ಅಥವಾ ಸತ್ತವರಿಗಾಗಿ ಎಂದಿಗೂ ಅಳುವುದಿಲ್ಲವೋ, ಯಾರು ಯಾವ ಕಾರಣದಿಂದಲೂ ಶೋಕದ ವಶರಾಗಿ ತಮ್ಮ ಕರ್ತವ್ಯವನ್ನು ಮರೆಯದೇ ಇರುವರೋ ಅವರೇ ನಿಜವಾದ ಪಂಡಿತರು. ಅವರೇ ನಿಜವಾಗಿ ಈ ಜೀವನದಲ್ಲಿರುವ ಸವಿಯನ್ನು ಬಲ್ಲವರು. ನೀನು ಜ್ಞಾನಿಗಳ ದೃಷ್ಟಿಯನ್ನು ಅವಲಂಬಿಸಿಕೊ. ಆಗ ನಿನಗೆ ಏನು ಮಾಡಬೇಕೆಂಬುದು ತಾನಾಗಿಯೇ ಹೊಳೆಯುತ್ತದೆ. ಈ ರೀತಿಯಾಗಿ ಭಗವಂತನು ಉಪದೇಶಕ್ಕೆ ಮೊದಲು ಮಾಡಿರುತ್ತಾನೆ.
ಅರ್ಜುನನ ಮನಸ್ಸಿನ ಮುಂದೆ ತಾಂಡವವಾಡುತ್ತಿರುವ ಸಮಸ್ಯೆ ಯಾವುದು? ಯಾವ ವಿಷಯದಲ್ಲಿ ಅವನಿಗೆ ಮೋಹ ಉಂಟಾಗಿರುತ್ತದೆ? ಈ ಪ್ರಶ್ನೆಗೆ ಉತ್ತರವನ್ನು ನಾವು ಮೊದಲು ಕಂಡುಕೊಳ್ಳಬೇಕು. ಈಗ ನಾವು ಒಂದು ಘೋರವಾದ ಯುದ್ಧಕ್ಕೆ ಕೈ ಹಾಕಿರುವೆವು. ಇದರ ಪರಿಣಾಮವು ಏನೇ ಆಗಲಿ, ನಮ್ಮಲ್ಲಿಯೂ ಶತ್ರು ಸೇನೆಯಲ್ಲಿಯೂ ಮುಖ್ಯರಾಗಿರುವ ನಾಯಕರೆಲ್ಲರೂ ಈ ಕಾಳಗದಲ್ಲಿ ಮಡಿದೇ ತೀರುವರು. ನಮ್ಮವರೇ ಆಗಿರುವ ಮಹಾನುಭಾವರಾದ, ಲೋಕಪ್ರಿಯರಾದ, ಧರ್ಮಾತ್ಮರಾದ ಭೀಷ್ಮ ದ್ರೋಣಾದಿಗಳು ಸಾಯುವರು. ಮಹಾಪಾತಕಿಗಳಾಗಿ ಕುಲದ್ರೋಹಿಗಳಾದ ದುಷ್ಟರೂ ಸಾಯುವರು. ತಮಗೆ ಯುದ್ಧದಿಂದ ಆಗಬೇಕಾದ ಮುಖ್ಯ ಫಲವು ಯಾವುದೂ ಇಲ್ಲದಿದ್ದರೂ ಕೌರವ ಪಾಂಡವರಲ್ಲಿರುವ ಸ್ನೇಹದಿಂದ ಅವರಿಗೆ ಜಯವನ್ನು ಕೋರಿ ಸಹಾಯಕ್ಕೆ ಬಂದಿರುವ ಇತರ ಅನೇಕ ರಾಜರುಗಳೂ ಸಾಯುವರು. ಬರಿಯ ವೀರನಾದ ರಾ ನಾಯಕರು ಮಾತ್ರವೇ ಅಲ್ಲ, ಅವರ ಸೈನ್ಯದಲ್ಲಿರುವ ರಥಿಕರು, ಮಾವುತರು, ರಾವುತರು, ಕಾಲಾಳುಗಳು ಎಲ್ಲರೂ ಲಕ್ಷಗಟ್ಟಲೆಯಾಗಿ ಸಾಯುವರು. ಎಂಥ ಮಾರಣ ಹೋಮವಿದು! ಇದೇ ಅರ್ಜುನನ ಮುಂದೆ ಕುಣಿಯುತ್ತಿರುವ ಚಿತ್ರ. ಈ ಭೀಕರ ದೃಶ್ಯವನ್ನು ಅವನು ಹೇಗೂ ಒರೆಸಿಕೊಳ್ಳಲಾರನು. ಅದರಿಂದಾಗುವ ಅನರ್ಥಕ್ಕೆಲ್ಲ ತಾನು ಮುಖ್ಯ ಪಾಲುಗಾರನಾಗುವೆನಲ್ಲ ಎಂಬ ಚಿಂತೆಯು ಅವನನ್ನು ಒಂದೇ ಸಮನೆ ಕೊರೆಯುತ್ತಿರುವುದು. ಆದ್ದರಿಂದ ಭಗವಂತನು ಈ ಸಾವಿನ ಮೋಹವನ್ನು ಮೊಟ್ಟ ಮೊದಲು ಕಳೆಯಬೇಕೆಂದು ಪ್ರಾರಂಭಿಸಿರುತ್ತಾನೆ. ನತ್ವೇವಾಹಂ ಜಾತು ನಾಸಂ ನತ್ವಂ ಮೇ ಜನಾಧಿಪಾ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಅರ್ಜುನನೇ, ಈ ಮೋಹವನ್ನು ಮೊದಲು ಕಳಚಿಕೊ. ನಾವೆಲ್ಲರೂ ಇಷ್ಟರಲ್ಲಿಯೇ ಸಾಯುವೆವು ಎಂಬ ಹುಚ್ಚು ನಂಬಿಕೆಯು ನಿನ್ನನ್ನು ಮುಸುಕಿಕೊಂಡಿರುತ್ತದೆ. ಈ ಕಾರ್ಮೋಡವನ್ನು ನಿನ್ನ ಜ್ಞಾನ ಕಿರಣದಿಂದ ಮೊದಲು ಚದುರಿಸಿಕೊ. ನಾನು ಕೇವಲ, ಅಂದರೆ ಕೃಷ್ಣನು ಅರ್ಜುನನಿಗೆ ಹೇಳುತ್ತಿರುವುದು, ನಾನು ಕೇವಲ ವಸುದೇವ ಪುತ್ರನಾಗಿ ಈಚೆಗೆ ಹುಟ್ಟಿದವನು, ಕೆಲವು ದಿನಗಳಲ್ಲಿ ಮಡಿಯುವವನು, ಸಾಯುವವನು ಆಗಿರುವನು ಎಂದು ನೀನು ನನ್ನನ್ನು ತಿಳಿದುಕೊಂಡಿರುವೆ.
ನಿನ್ನನ್ನು ಪಾಂಡುರಾಜನ ಮಗನೆಂದು ಸ್ವಲ್ಪ ಕಾಲದೊಳಗಾಗಿ ಸಾಯುವವನೆಂದು ಭಾವಿಸಿಕೊಂಡಿರುವೆ. ಇದರಂತೆ ಈ ಸುತ್ತಮುತ್ತಲಿನ ರಾಜರುಗಳು ಇತ್ತೀಚೆಗೆ ಹುಟ್ಟಿ ಇನ್ನು ಅತ್ಯಲ್ಪ ಕಾಲದೊಳಗೆ ತಮ್ಮ ಇರವನ್ನೇ ಕಳೆದುಕೊಳ್ಳುವರೆಂದು ಎಣಿಸಿಕೊಂಡಿರುವೆ. ಇದೆಲ್ಲ ನಿನ್ನ ಮೋಹವು. ನಾವು ಯಾರು ಹಿಂದೆ ಯಾವಾಗಲಾದರೂ ಇರಲಿಲ್ಲವೆಂಬುದು ಸರಿಯಲ್ಲ, ಮುಂದೆ ಯಾವಾಗಲಾದರೂ ಇರುವುದಿಲ್ಲವೆಂಬುದು ಸರಿಯಲ್ಲ. ನಾವೆಲ್ಲರೂ ಮೃತ್ಯುವಿನ ದವಡೆಯಲ್ಲಿಯೇ ಇರುವೆವೆಂದು ನಿನ್ನ ಈಗಿನ ಭಾವನೆ. ಆದರೆ ಜ್ಞಾನಿಗಳ ದೃಷ್ಟಿಯಿಂದ ನೋಡಿದರೆ ಅಮೃತತ್ವವು ನಮ್ಮೆಲ್ಲರ ಸ್ವಭಾವ ಸಿದ್ಧವಾದ ಹಕ್ಕು. ನಮಗೆ ಮೃತ್ಯುವಿನ ನೆರಳು ಸೋಕುವ ಹಾಗಿಲ್ಲ. ಹೀಗೆಂಬುದು ಭಗವಂತನ ಅಭಿಪ್ರಾಯ. ಅಶೋಚ್ಯರಿಗಾಗಿ ಶೋಕ ಮಾಡುತ್ತಿದ್ದೀಯೆ ಅಂದರೆ ಯಾರಿಗಾಗಿ ಶೋಕಿಸಬಾರದೋ ಅಂಥವರಿಗಾಗಿ ಶೋ ಶೋಕ ಮಾಡುತ್ತಿದ್ದೀಯೆ. ಈ ರೀತಿಯಾಗಿ ಭಗವಂತನು ಬಿತ್ತಿದ ಉಪದೇಶ ಬೀಜಕ್ಕೆ ಇದು ಮೊಳಕೆಯು. ಇನ್ನು ಇದರ ಬೆಳವಣಿಗೆಯನ್ನು ನಾವು ನಿರೂಪಿಸಬೇಕಾಗಿದೆ. ನಮ್ಮಗಳಿಗೆ ಮೃತ್ಯುವಿನ ಸಂಬಂಧವಿಲ್ಲ, ಅಂದರೆ ನಮಗೆ ಸಾವೇ ಇಲ್ಲ ಎಂಬ ವಾಕ್ಯದ ಅರ್ಥವೇನು? ಯಾವ ಅರ್ಥದಲ್ಲಿ ನಮಗೆ ಮೃತ್ಯುವಿಲ್ಲ? ಜನರೆಲ್ಲರೂ ಹುಟ್ಟಿ ಸಾಯುತ್ತಿರುವುದು ನಮ್ಮ ಕಣ್ಣ ಮುಂದೆಯೇ ಇರುವುದಿಲ್ಲವೇ? ಈ ರೀತಿಯಾದ ಶಂಕೆಗೆ ಪರಿಹಾರವನ್ನು ನಾವು ಇನ್ನು ಮುಂದೆ ಕಂಡುಕೊಳ್ಳಬೇಕಾಗಿದೆ. ನಮಗೆ ಯಾರಿಗೂ ಸಾವಿಲ್ಲವೆಂಬುದಕ್ಕೆ ಒಂದು ದೃಷ್ಟಾಂತವನ್ನು ಮುಂದಿನ ಶ್ಲೋಕದಲ್ಲಿ ಭಗವಂತನು ಕೊಟ್ಟಿರುತ್ತಾನೆ. ನಮಗೆ ಬಾಲ್ಯ, ಯೌವನ, ವಾರ್ಧಕ ಇವುಗಳು ಬರುವಾಗ ನಮ್ಮ ಶರೀರವು ಹಿಂದಿನ ಒಂದು ಅವಸ್ಥೆಯಿಂದ ಮುಂದಿನ ಒಂದು ಅವಸ್ಥೆಯನ್ನು ಪಡೆದುಕೊಳ್ಳುತ್ತಿರುತ್ತದೆ. ಅವಸ್ಥಾಂತರ ಪ್ರಾಪ್ತಿ ಎಂದರೆ ಅಲ್ಲಲ್ಲಿ ಅಷ್ಟಿಷ್ಟು ಮಾರ್ಪಾಡುಗಳಾಗುವುದಲ್ಲ. ನಮ್ಮ ಶರೀರವು ಗಾತ್ರದಲ್ಲಿ, ಕಾಂತಿಯಲ್ಲಿ, ಬಲದಲ್ಲಿ, ಮಾಡುವ ಕೆಲಸದಲ್ಲಿ ಎಲ್ಲ ಬಗೆಯಿಂದಲೂ ಬೇರೆಯಾಗಿ ಬಿಟ್ಟಿರುತ್ತದೆ. ನಮ್ಮ ಮನಸ್ಸಿನ ಸ್ಥಿತಿಯು ಸಂಪೂರ್ಣವಾಗಿ ಬದಲಾಗಿಸಿಬಿಟ್ಟಿರುತ್ತದೆ. ನಮ್ಮ ಹೊರಗಿನ ಪ್ರಪಂಚದ ವಿಷಯದಲ್ಲಿಯೂ ನಮ್ಮ ದೃಷ್ಟಿಯ ಕೋಣವು ತೀರಾ ಮಾರ್ಪಾಡಾಗಿ ಬಿಟ್ಟಿರುತ್ತದೆ.
ನಮ್ಮ ಆಸ್ತಿ, ಪರಿವಾರ, ವಿದ್ಯೆ, ಬುದ್ಧಿ, ಕೀರ್ತಿ ಮುಂತಾದವುಗಳೆಲ್ಲ ನಡುವೆ ಸ್ವಲ್ಪ ಕಾಲ ನಮ್ಮನ್ನು ನೋಡದೇ ಇದ್ದು ಮತ್ತೆ ನಮ್ಮನ್ನು ನೋಡುವವರಿಗೆ ಗುರುತೇ ಹಿಡಿಯುವುದಕ್ಕೆ ಸಿಕ್ಕದಷ್ಟು ಬದಲಾವಣೆಗಳನ್ನು ಮಾಡಿರುತ್ತದೆ. ಆದರೇನು, ನಾವು ಬದಲಾವಣೆಗಳಿಂದ ಬೇರೆ ಬೇರೆಯೇ ಆದೆವೆಂದಾಗಲಿ, ಮೊದಲು ಇದ್ದವರು ಸತ್ತು ಬೇರೆಯವರು ನಮ್ಮ ದೇಹದಲ್ಲಿ ಹುಟ್ಟಿಕೊಂಡಿರುವರು ಎಂದಾಗಲಿ ನಾವುಗಳು ಭಾವಿಸಿಕೊಳ್ಳುವೆವೇ? ಎಂದಿಗೂ ಇಲ್ಲ. ದೇಹದಲ್ಲಿ ಎಷ್ಟೇ ಮಾರ್ಪಾಡಾಗಿರಲಿ, ನಮಗೆ ಸಾವಾಗಲಿ ಹುಟ್ಟಾಗಲಿ ಬಂದಿರುವುದಿಲ್ಲ ಎಂಬುದೇ ನಮ್ಮೆಲ್ಲರ ದೃಢವಾದ ನಂಬಿಕೆ. ಇದರಂತೆಯೇ ನಮಗೆ ಒಂದು ಶರೀರವು ಬಿದ್ದು ಹೋಗಿ ಮತ್ತೊಂದು ಶರೀರವು ಬಂದರೆ ಮೊದಲನೆಯ ಶರೀರದಿಂದ ಮೊದಲನೆಯ ಶರೀರದ ಸಾವಿನಿಂದ ಆ ಶರೀರದ ಸಾವಿನಿಂದ ಸಾವಾಗಲಿ ಅಥವಾ ಎರಡನೆಯ ಶರೀರದ ಹುಟ್ಟಾಗಲಿ, ಆ ಶರೀರದಿಂದ ಉಂಟಾದ ಹುಟ್ಟಾಗಲಿ ನಮಗೆ ಉಂಟಾಗಲಾರದು. ಇದು ಯುಕ್ತಿಗೂ ಅನುಭವಕ್ಕೂ ಹೊಂದಿಕೆಯಾದ ಮಾತು. ಇದೊಂದು ಸಣ್ಣ ವಾಕ್ಯದಲ್ಲಿ ಒಂದು ದೊಡ್ಡ ತತ್ವವನ್ನೇ ಅಡಗಿಸಿಬಿಟ್ಟಿರುತ್ತದೆ. ಜಗತ್ತಿನ ಧಾರ್ಮಿಕ ಗ್ರಂಥ ರಾಶಿಯಲ್ಲಿ ಗೀತಾ ಗ್ರಂಥಕ್ಕಿರುವ ಅಸಾಧಾರಣ ಸ್ಥಾನವು ಅದರಲ್ಲಿ ಹೇಳಿರುವ ಇಂಥ ತತ್ವಜ್ಞಾನದ ವಾಕ್ಯಗಳಿಂದ ದೊರಕತಕ್ಕದ್ದಾಗಿದೆ. ಉಳಿದ ಯಾವ ಗ್ರಂಥಗಳಲ್ಲಿಯೂ ಇಂಥ ಸ್ಪಷ್ಟ ನುಡಿಗಳು ಕಾಣಿಸುವುದಿಲ್ಲ. ಶ್ರೀ ವಿವೇಕಾನಂದ ಸ್ವಾಮಿಗಳು ಹೇಳಿರುವ ಒಂದು ವಾಕ್ಯವು ಇಲ್ಲಿ ನಮಗೆ ನೆನಪಿಗೆ ಬರುತ್ತದೆ. ಸನಾತನ ಆರ್ಯರಲ್ಲದ ಬೇರೆ ಮತದವರ ಅಭಿಪ್ರಾಯವು ನಾನು ಶರೀರವು, ನನಗೆ ಅಂದರೆ ಈ ಶರೀರದಲ್ಲಿರುವ ನನಗೆ ಒಂದು ಆತ್ಮವಿದೆ ಎಂದಿರುತ್ತದೆ. ಇದು ಬೇರೆ ಮತದವರ ಅಭಿಪ್ರಾಯ, ಅಂದರೆ ಸನಾತನರಲ್ಲದವರ ಮತದ ಅಭಿಪ್ರಾಯ. ಆದರೆ ಈ ಸನಾತನ ಧರ್ಮದವರಲ್ಲಿ ಪ್ರತಿಯೊಬ್ಬರಿಗೂ ನಾನು ಆತ್ಮನು, ಆತ್ಮನಾಗಿರುವ ನನಗೆ ಒಂದು ಶರೀರವಿದೆ ಎಂದೇ ಭಾವನೆಯಿರುತ್ತದೆ. ಈ ಭಾವನೆ ಇರುವವರಿಗೆಲ್ಲ ಶರೀರದ ಯೋಗಕ್ಷೇಮಕ್ಕಿಂತ ಶರೀರದ ಯೋಗಕ್ಷೇಮಕ್ಕಿಂತ ತಮ್ಮ ಆತ್ಮನ ಯೋಗಕ್ಷೇಮವು ಹೆಚ್ಚಿನದಾಗಿರುವುದು ಎಂಬುದು ತಾನೇ ಸಿದ್ಧವಾಗುತ್ತದೆ.
ಈ ಎರಡು ಭಾವನೆಗಳನ್ನು ಹೋಲಿಸಿದರೆ ಎಷ್ಟು ಅಂತರವು ಕಾಣಬರುತ್ತದೆ ನೋಡಿರಿ. ಅಂಗಿಗೆ ಸರಿಯಾಗಿ, ಅಂದರೆ ನಾವು ಮೈ ಮೇಲೆ ಹಾಕಿಕೊಳ್ಳುವ ಉಡುಪಿಗೆ ಸರಿಯಾಗಿ ನಮ್ಮ ಮೈಯಿರಬೇಕೆಂಬ ಭಾವನೆಯನ್ನು, ನಮ್ಮ ಮೈಗೆ ಸರಿಯಾಗಿ ಅಂಗಿ ಇರಬೇಕು, ಉಡುಪಿರಬೇಕು ಎಂಬ ಭಾವನೆಯನ್ನು ಒಂದೇ ಎನ್ನುವುದಕ್ಕಾದೀತೆ. ಶರೀರವೇ ನಾನು ಎನ್ನುವವನು ತನ್ನ ಶರೀರದ ಪುಷ್ಟಿಗೆ ಬೇಕಾದ ವಸ್ತುಗಳನ್ನು ಅಧರ್ಮದಿಂದಲಾದರೂ ಸಂಪಾದಿಸಿಕೊಳ್ಳಬಹುದಾಗುತ್ತದೆ. ಅವನಿಗೆ ಸಾಲವನ್ನು ಮಾಡಿಯಾದರೂ ತುಪ್ಪವನ್ನು ಉಣ್ಣಬೇಕು ಎಂಬ ಚಾರ್ವಾಕನ ನುಡಿಯೇ ಜೀವನ ಸೂತ್ರವಾಗುತ್ತದೆ. ಜನ್ಮಾಂತರದಲ್ಲಿಯೂ ಕೂಡ ನನ್ನ ಆತ್ಮನಿರುವನು ಎನ್ನುವವನು ಆತ್ಮನಿಗೆ ಅನನುಕೂಲವಾದ ವರ್ತನೆಗೆಲ್ಲ ಬಹಿಷ್ಕಾರವನ್ನು ಹಾಕಬೇಕಾಗುತ್ತದೆ. ಧರ್ಮವು ನಿತ್ಯವು, ಸುಖ ದುಃಖಗಳು ಅನಿತ್ಯ ಎಂಬ ನುಡಿಯು ಅವನ ಜೀವನ ಸೂತ್ರವಾಗುತ್ತದೆ. ಈ ಎರಡು ದೃಷ್ಟಿಗಳಿಂದ ಏರ್ಪಡುವ ವಿಚಾರ ಸರಣಿಗಳು ಒಂದಕ್ಕೊಂದು ಅತ್ಯಂತ ವಿರುದ್ಧವಾಗಿರುವವು ಎಂಬುದು ಸ್ಪಷ್ಟವಾಗಿದೆ. ಭೂಮಂಡಲದಲ್ಲಿ ಎದುರಿಸಬೇಕಾದ ಜೀವನ ಸಮಸ್ಯೆ ಯಾವುದು ಎಂಬ ಪ್ರಶ್ನೆಯನ್ನು ಹಾಕಿದರೆ, ಮೊದಲನೆಯ ದೃಷ್ಟಿಯಿಂದ, ಅಂದರೆ ನಾನು ಶರೀರವು, ಈ ಶರೀರವೇ ನಾನು, ನನಗೊಂದು ಆತ್ಮವಿದೆ ಎಂಬ ಈ ದೃಷ್ಟಿಕೋನದಿಂದ ಉತ್ತರವು ಈ ರೀತಿ ಇರುವುದು. ಹೊಟ್ಟೆ ಬಟ್ಟೆಗಳನ್ನು ಮೊದಲು ನೋಡಬೇಕು. ಶರೀರದಲ್ಲಿ ಸುಖವು, ತುಷ್ಟಿಯು, ಪುಷ್ಟಿಯು ಇರುವುದಕ್ಕೆ ಬೇಕಾದ ತಿಳುವಳಿಕೆಯನ್ನು ಜನರಲ್ಲಿ ಮುಖ್ಯವಾಗಿ ಪ್ರಸಾರ ಮಾಡಬೇಕು. ಆದರೆ ಎರಡನೆಯ ದೃಷ್ಟಿಯಿಂದ ಎಂದರೆ ಶರೀರವನ್ನು ಹೊಂದಿರುವ ಆತ್ಮನೇ ನಾನು, ನಾನು ಆತ್ಮ, ನಾನು ಶರೀರವನ್ನು ಹೊಂದಿದ್ದೇನೆ ಎಂಬ ದೃಷ್ಟಿಯಿಂದ ನೋಡಿದರೆ ಒಂದು ವೇಳೆ ಹೊಟ್ಟೆಗಾಗಲಿ ಬಟ್ಟೆಗಾಗಲಿ ಶರೀರದ ಇತರ ಯೋಗಕ್ಷೇಮಗ ಯೋಗಕ್ಷೇಮಕ್ಕಾಗಲಿ ಕೆಲವು ಅಡಚಣೆಗಳು ಉಂಟಾದರೂ ಚಿಂತೆಯಿಲ್ಲ. ನಿತ್ಯನಾದ ಆತ್ಮನಿಗೆ ಅನರ್ಥವನ್ನು ಕೊಡುವ ಅಧರ್ಮವನ್ನು ಬಿಟ್ಟು ಬಿಡಬೇಕು. ಪುರುಷಾರ್ಥಕ್ಕೆ ಕಾರಣವಾಗಿರುವ ಧರ್ಮವನ್ನು ಬಿಡದೆ, ಧರ್ಮ ಅರ್ಥ ಕಾಮಗಳಲ್ಲಿ ಧರ್ಮವನ್ನು ಬಿಡದೆ ಅನುಷ್ಠಾನ ಮಾಡಬೇಕು ಎಂದೇ ನಿಶ್ಚಯವಾಗುತ್ತದೆ. ಹೀಗೆ ಶರೀರದ ಮಾರ್ಪಾಡುಗಳಿಂದ ಆತ್ಮನ ಮಾರ್ಪಾಡುಗಳು ಆಗುವುದಿಲ್ಲವಾದ್ದರಿಂದ ಶರೀರದ ನಾಶದಿಂದ ಆತ್ಮನಿಗೆ ನಾಶವಿಲ್ಲವೆಂದು ಸಿದ್ಧವಾಗುತ್ತದೆ. ಆದ್ದರಿಂದ ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ, ಎಲೈ ಅರ್ಜುನನೇ, ಆತ್ಮನು ನಿತ್ಯನು ಎಂಬ ದೃಷ್ಟಿಯನ್ನು ಅಳವಡಿಸಿಕೊ. ಶರೀರವೇ ನಾನೆಂಬ ಕುದೃಷ್ಟಿಯನ್ನು, ಆ ದೃಷ್ಟಿಯನ್ನು ಬಿಟ್ಟು ಬಿಡು. ಸೋಲಾಗುವುದೋ ಗೆಲುವಾಗುವುದೋ ಎಂದು ನೀನು ಶಂಕಿಸಿದೆಯಲ್ಲ, ಸೋಲು ಗೆಲುವುಗಳನ್ನು ಯಾವ ದೃಷ್ಟಿಯಿಂದ ಅಳತೆ ಮಾಡಿದೆ? ಶರೀರ ದೃಷ್ಟಿಯಿಂದ ಅಲ್ಲವೇ? ನಿಜವಾಗಿ ನೋಡಿದರೆ ಶರೀರಕ್ಕೆ ಬೇಕಾಗುವ ಭೋಗ ಸಾಮಗ್ರಿಗಳನ್ನು ಶರೀರಕ್ಕೆ ಬೇಕಾಗುವ ಭೋಗ ಸಾಮಗ್ರಿಗಳನ್ನು ಗೆದ್ದುಕೊಳ್ಳುವ ಗೆಲುವು ಗೆಲುವಲ್ಲ, ಅವುಗಳನ್ನು ಕಳೆದುಕೊಳ್ಳುವುದು ಸೋಲೂ ಅಲ್ಲ. ಧರ್ಮಕ್ಕೆ ಅನುಸಾರವಾಗಿ ನಡೆದರೆ ನಿನಗೆ ಗೆಲುವಾದಂತೆ, ಇಲ್ಲದಿದ್ದರೆ ಸೋಲಾದಂತೆ. ಇದನ್ನು ಚೆನ್ನಾಗಿ ನೆನಪಿಡು ಎಂದು ಭಗವಂತನು ಉಪದೇಶಿಸಿರುತ್ತಾನೆ. ಇಲ್ಲಿ ಒಂದು ಸಂಶಯವು ಬರಬಹುದು. ಶರೀರದ ನಾಶದಿಂದ ಆತ್ಮನಿಗೆ ನಾಶವಿಲ್ಲದೆ ಇರಬಹುದು, ಸರಿ. ಆ ದೃಷ್ಟಿಯಿಂದ ಭೀಷ್ಮಾದಿಗಳು ಸಾಯುವರಲ್ಲ ಎಂದು ಬಗೆಯುವುದು ತಪ್ಪು ತಿಳುವಳಿಕೆಯೂ ಆಗಬಹುದು. ಆದರೆ ಈಗಿನ ಶರೀರವಿರುವಾಗ ನಮಗೆ ಹೊರಗಿನ ಸಾಮಗ್ರಿಗಳಿಂದ ಹಿತವಾದ ವೇದನೆಯು ಅಹಿತವಾದ ವೇದನೆಯು ಆಗುತ್ತಿರುವುದು ಸುಳ್ಳೇ? ಭೀಷ್ಮಾದಿಗಳಿಗೆ ನಾನು ಗಂಧಪುಷ್ಪಾದಿಗಳಿಂದ ಪೂಜಿಸಿದರೆ ಅವರಿಗೆ ಶರೀರದ ಮೂಲಕ ಪ್ರಿಯವಾದ ವೇದನೆಯು, ಅದೇ ರೀತಿ ಬಾಣಗಳಿಂದ ಅವರನ್ನು ಹೊಡೆದರೆ ಅದೇ ಶರೀರದ ಮೂಲಕವಾಗಿ ಅಪ್ರಿಯವಾದ ವೇದನೆಯು ಆಗುವುದು ಇದು ನಿರ್ವಿವಾದವಾಗಿದೆ. ನನಗೆ ಹೇಗೆ ಹೊರಗಿನ ವಿಷಯಗಳಿಂದ ಶೀತ ಉಷ್ಣ ಮುಂತಾದ ಪ್ರಿಯ ಅಪ್ರಿಯ ವೇದನೆಗಳು ಉಂಟಾಗುವವು, ಹೇಗೆ ಆ ವೇದನೆಗಳಿಂದ ನನ್ನ ಅಂತಃಕರಣದಲ್ಲಿ ಅವಶ್ಯವಾಗಿ ಸುಖ ದುಃಖಗಳು ಉಂಟಾಗುವವು, ಹಾಗೆಯೇ ಮತ್ತೊಬ್ಬರಿಗೂ ಆಗುವವು ಎಂದು ನಂಬುವುದು ನನಗೆ ಸಹಜವಾಗಿರುತ್ತದೆ. ಆದರೆ ಭೀಷ್ಮಾದಿಗಳನ್ನು ಯುದ್ಧದಲ್ಲಿ ಎದುರಿಸುವುದು ಧರ್ಮವೆಂಬ ಬೋಧೆಯು ಈ ಲೋಕಸಿದ್ಧವಾದ, ಅಂದರೆ ವೇದನೆ, ಅಪ್ರಿಯವಾದ ಪ್ರಿಯವಾದ ವೇದನೆ ಇವುಗಳಿಗೆ ಸಂಬಂಧಿಸಿದ ಲೋಕಸಿದ್ಧವಾದ ಅನುಭವಕ್ಕೆ ವಿರುದ್ಧವಲ್ಲವೇ? ಅರ್ಜುನನೇ, ಇಂಥ ಶಂಕೆಯು ಉಂಟಾದೀತೆಂದು ಅರ್ಜುನನಿಗೆ ಇಂಥ ಶಂಕೆಯು ಉಂಟಾದೀತೆಂದು ಭಗವಂತನು ಮುಂದಿನ ವಾಕ್ಯವನ್ನು ಆಡಿರುತ್ತಾನೆ.
ಎಲೈ ಕುಂತಿ ಕುಮಾರನೇ, ಮಾತ್ರ ಸ್ಪರ್ಶಗಳು ಶೀತ ಉಷ್ಣ ಸುಖ ದುಃಖಗಳನ್ನು ಕೊಡುತ್ತಿರುವವು. ಇವು ಆಗಮಾಪಾಯಿಗಳು. ಆದ್ದರಿಂದ ಇವುಗಳನ್ನು ತಡೆದುಕೊ. ಪ್ರತಿಯೊಬ್ಬರಿಗೂ ಶೀತ ಉಷ್ಣ ಸುಖ ದುಃಖ ಆಗುತ್ತಲೇ ಇರುತ್ತವೆ. ಅವುಗಳನ್ನು ತಡೆದುಕೊಳ್ಳಬೇಕು. ಈ ವಾಕ್ಯದ ಪೂರ್ಣ ಅಭಿಪ್ರಾಯವನ್ನು ತಿಳಿದುಕೊಳ್ಳುವುದು ಅವಶ್ಯ. ಏಕೆಂದರೆ ನಮ್ಮ ಅನೇಕ ಕ್ರಿಯೆಗಳು ನಮಗೆ ಆಗುವ ಪ್ರಿಯ ಅಪ್ರಿಯ ವೇದನೆಗಳನ್ನು ಹೊಂದಿಕೊಂಡಿರುವವು. ನಮ್ಮ ಇಂದ್ರಿಯಗಳೇ ನಮಗೆ ಪ್ರಿಯ ಅಪ್ರಿಯಗಳನ್ನು ಅಳೆಯುವ ಕೋಲುಗಳು. ಈ ಅಳತೆಯ ಕೋಲುಗಳಿಂದಲೇ ನಾವು ಹೊರಗಿನ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಎಂಬ ವಿಷಯಗಳನ್ನು ಅಳೆಯುತ್ತಿರುವೆವು. ವಿಷಯಗಳು ಬರಿಯ ಸ್ಪರ್ಶಗಳು ಎಂದರೆ ಇಂದ್ರಿಯಗಳು ಅವುಗಳನ್ನು ಮುಟ್ಟಿದಾಗ ಮಾತ್ರ ಆ ವಿಷಯಗಳಿಗೆ ಒಂದು ಬೆಲೆ. ರುಚಿಯೇ ಇರಲಿ, ಗಂಧವೇ ಇರಲಿ, ಸ್ಪರ್ಶವೇ ಇರಲಿ, ಅದು ನಮ್ಮ ಇಂದ್ರಿಯಗಳನ್ನು ಮುಟ್ಟಿದಾಗ ಮಾತ್ರ ಅವುಗಳಿಗೆ ಬೆಲೆ. ಹೊರಗಿನ ವಿಷಯಗಳನ್ನು ಹೀಗೆ ನಾವು ಮಾತ್ರೆಗಳಿಂದ, ಅಂದರೆ ಇಂದ್ರಿಯಗಳೆಂಬ ಅಳತೆಯ ಕಡ್ಡಿಗಳಿಂದ ಸ್ಪರ್ಶಗಳನ್ನು, ಎಂದರೆ ಅವು ಸೋಕಿದ ವಿಷಯಗಳನ್ನು ಅರಿತು ಅವುಗಳಿಂದಾಗುವ ಶೀತ ಉಷ್ಣ ಮುಂತಾದ ವೇದನೆಗಳನ್ನು ಪ್ರಿಯವೆಂದು ಅಪ್ರಿಯವೆಂದು ನಾವು ವಿಂಗಡಿಸಿಕೊಳ್ಳುತ್ತಿರುವೆವು. ಉದಾಹರಣೆಗೆ ರುಚಿಯೇ ಇರಲಿ, ಸ್ಪರ್ಶವೇ ಇರಲಿ ಅಥವಾ ಶಬ್ದವೇ ಇರಲಿ, ಈ ರೀತಿಯಾದ ನಮ್ಮ ಪಂಚೇಂದ್ರಿಯಗಳಿಗೆ ಉಂಟಾಗುತ್ತಿರುವ ಅನುಭವಗಳು ಅವುಗಳ ಸ್ಪರ್ಶದಿಂದ, ಅವುಗಳು ನಮ್ಮ ಇಂದ್ರಿಯಗಳ ಮೇಲೆ ಉಂಟು ಮಾಡುವ ಪರಿಣಾಮದ ಕಾರಣದಿಂದಾಗಿ ಅದನ್ನು ನಾವೇ ಪ್ರಿಯವೆಂದು ಅಪ್ರಿಯವೆಂದು ವಿಂಗಡಿಸಿಕೊಳ್ಳುತ್ತಿರುವೆವು. ಈ ಶೀತ ಉಷ್ಣ ಮುಂತಾದವುಗಳು ಒಬ್ಬರಿಗೆ ಶೀತ, ಒಬ್ಬರಿಗೆ ಉಷ್ಣ, ಒಬ್ಬನಿಗೆ ಒಂದು ಕಾಲದಲ್ಲಿ ಶೀತ, ಮತ್ತೊಂದು ಕಾಲದಲ್ಲಿ ಉಷ್ಣ, ಹೀಗೆ ಅನಿಯತವಾಗಿ ತೋರುತ್ತಾ ಬರುವವು. ಒಂದೇ ಅನುಭವವಾದರೂ ಕೂಡ ಒಬ್ಬರಿಗೆ ಅವು ಪ್ರಿಯವಾಗಿರುತ್ತವೆ, ಮತ್ತೊಬ್ಬರಿಗೆ ಅವು ಅಪ್ರಿಯವಾಗಿರುತ್ತವೆ. ಎಷ್ಟೋ ಬಾರಿ ಒಬ್ಬನಿಗೆ ಒಂದು ಕಾಲದಲ್ಲಿ ಆ ಅನುಭವ ಪ್ರಿಯವಾದರೆ ಮತ್ತೊಂದು ಕಾಲದಲ್ಲಿ ಅದು ಅಪ್ರಿಯವಾದ ವೇದನೆಗಳಾಗಿ ಭಾಸವಾಗುವವು.
ಇಂಥ ತೋರಿ ಹಾರುವ ಆಗಮಾಪಾಯಿಗಳಾದ ಬಂದು ಹೋಗಿ ಮಾಡುತ್ತಿರುವ ಈ ಮಾತ್ರ ಸ್ಪರ್ಶಗಳಿಂದ ಆಗುವ ಅನಿಯತವಾದ ವೇದನೆಗಳಿಂದ ನಮಗೆ ಸುಖ ದುಃಖಗಳು ಉಂಟಾಗುತ್ತಿರುವಂತೆ ತೋರುತ್ತಿರುತ್ತದೆ. ಇಷ್ಟು ಅವ್ಯವಸ್ಥಿತವಾಗಿರುವ ಇಂದ್ರಿಯಗ ವಿಷಯಗಳ ಸಂಸರ್ಗಕ್ಕಾಗಿ ಮತ್ತು ಅವುಗಳಿಂದ ಆಗುವ ಸುಖಕ್ಕಾಗಿ ಹವಣಿಸುವುದು ಎಂಥ ಮೂರ್ಖತನವು! ಧರ್ಮವು ನಿತ್ಯವು, ಈ ಎಲ್ಲ ಸುಖ ದುಃಖಗಳು ಅನಿತ್ಯವು ಎಂಬ ಅಭಿಪ್ರಾಯವನ್ನು ನಾವು ಮನಸ್ಸಿನಲ್ಲಿಟ್ಟಿರುವುದು ಒಳ್ಳೆಯದು. ಯೋಚನೆ ಮಾಡಿ, ಇಂತಹ ಅಭಿಪ್ರಾಯವನ್ನು ನಾವು ಮನಸ್ಸಿನಲ್ಲಿಟ್ಟಿರುವುದು ಒಳ್ಳೆಯದೋ? ಇಂಥ ಆಗಮಪಾಯಗಳಾದ ಅನಿತ್ಯಗಳಾದ ಶೀತ ಉಷ್ಣ ಸುಖ ದುಃಖಗಳನ್ನು ಕೊಡುತ್ತಿರುವ ನೆಚ್ಚಿಗೆ ಇಲ್ಲದ ಇಂದ್ರಿಯ ವಿಷಯ ಸ್ಪರ್ಶಗಳನ್ನು ಮನಸ್ಸಿನಲ್ಲಿಟ್ಟು ನಡೆಯುವುದು ಒಳ್ಳೆಯದೋ? ಈ ಪ್ರಶ್ನೆಗೆ ಎರಡು ಉತ್ತರಗಳಿಲ್ಲ. ಆತ್ಮನು ನಿತ್ಯನೆಂಬುದನ್ನು ಲಕ್ಷ್ಯವಿಟ್ಟ ಧೀರನಿಗೆ ಯಾವ ಮೋಹವೂ ಆಗುವುದಿಲ್ಲ. ಅವನು ವಿಷಯ ವೇದನೆಗಳಿಗಾಗಲಿ ಅಥವಾ ಶರೀರದ ಮಾರ್ಪಾಡಿಗಾಗಲಿ ಹೆದರುವುದಿಲ್ಲ. ಒಂದು ವೇಳೆ ಶರೀರವು ನಾಶವಾದರೂ ತಾನು ಸಾಯುವೆನೆಂದು ಅಂತಹವನು ಎಂದಿಗೂ ಬಗೆಯುವುದಿಲ್ಲ. ಇದನ್ನು ಮನದಂದು ಭಗವಂತನು ಅರ್ಜುನನಿಗೆ ಹೀಗೆಂದು ಉಪದೇಶ ಮಾಡಿರುತ್ತಾನೆ. ಅರ್ಜುನ, ನೀನು ಶರೀರದಲ್ಲಿ ಆಗುವ ಸುಖ ದುಃಖ ವೇದನೆಗಳಿಗೆ ಅಂಜದಿರು. ಆ ಸುಖ ದುಃಖಗಳ ಕಡೆಗೆ ಲಕ್ಷ್ಯವಿಟ್ಟು ಎಂದೆಂದಿಗೂ ನಿತ್ಯನಾಗಿರುವ ಆತ್ಮನ ಧರ್ಮವೇ ಅವು ಎಂದು ಮರುಳಾಗದಿರು. ಈ ನಿಜವನ್ನು ಅರಿತುಕೊಂಡ ಜ್ಞಾನಿಗೆ ಪ್ರಿಯ ಅಪ್ರಿಯಗಳು ಸೋಂಕುವುದು ಕೂಡ ಇಲ್ಲ. ಇನ್ನು ಅವುಗಳಿಂದ ಆಗುವ ಸುಖ ದುಃಖಗಳಿಂದ ಅವನು ಹಿಗ್ಗುವುದಾಗಲಿ ಕುಗ್ಗುವುದಾಗಲಿ ಎಲ್ಲಿ ಬಂತು? ನೀನು ಈ ತತ್ವಜ್ಞಾನವನ್ನು ತಂದುಕೊಂಡು ಅದರ ಬಲದಿಂದ ಈ ಶೀತ ಉಷ್ಣ ಸುಖ ದುಃಖಗಳನ್ನು ತಡೆದುಕೋ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.